ಕೇಳ್ರಿ,
ಕೋವಿಡ್-19 ಬಗ್ಗೆ ಕಟ್ಟೆಚ್ಚರ
ಕೋವಿಡ್-19 ಬಗ್ಗೆನ
ಪ್ರಕರಣಗಳು ಜಾಸ್ತಿ ಆಗ್ತಾ ಇದಾವೆ.
ಇಲ್ಲ, ಈಗ ಕೇರಳದಲ್ಲಿ ಜಾಸ್ತಿ ಆಗ್ತಾ ಇದೆ.
ಅಲ್ಲಿ ಯಾರು ಮಾತಾಡ್ಬೇಡಪ್ಪ.
ನಿನ್ನೆ ನಾನು ಹೆಲ್ತ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ. ಒಂದು ಮೀಟಿಂಗ್ ಮಾಡು, ಕೂಡಲೇ ಮಾಡಿ ಅದನ್ನು ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ತಗೋಬೇಕು ಅಂತೆಲ್ಲ ಹೇಳಿದ್ದೀನಿ. ನಿನ್ನೆ ಮೀಟಿಂಗ್ ಮಾಡಿದ್ದಾರೆ, ನನಗೆ ಸಿಕ್ಕಿಲ್ಲ ಇವತ್ತು, ಮಾತಾಡ್ತೀನಿ ಅವ್ರ ಜೊತೆಯಲ್ಲಿ. ಬಟ್ ಎಲ್ಲ ಟೆಕ್ನಿಕಲ್ ಪರ್ಸನ್ಸ್ನೆಲ್ಲ ಕರೆದು ಮಾತಾಡಿ ಏನೆಲ್ಲ ಕ್ರಮಗಳು ತಗೋಬೇಕೋ ತಗೊಳ್ತೀವಿ.
ಸರ್ಕಾರ ರೆಡಿ ಇದೆ ಮುಂಜಾಗ್ರತಾ ಕ್ರಮ ವಹಿಸಕ್ಕೆ ಸರ್ಕಾರ
ಅದೇ ಮಾಡಲೇಬೇಕಲ್ರಿ. You have to, will take.
Sir, ಕೋಲಾರದ ಮಾಲೂರೊಳಗ ಎಸ್ಟಿ ಸಮುದಾಯಕ್ಕೆ ಸೇರಿದ ಇಬ್ಬರು ಮಕ್ಕಳನ್ನ ಮಲದ ಗುಂಡಿಗಿಳಿಸಿದಾರೆ.
ನಂಗೆ ಗೊತ್ತಿಲ್ಲ, ಅದೆಲ್ಲ ರಿಪೋರ್ಟ್ ತರಿಸ್ತೀನಿ ನಾನು.
ಪ್ರಾಂತ್ಯ ಜಡ್ಜ್ ಆಗಿ ವಸತಿ ಶಾಲೆ.
ನನಗೆ ಈಗ ಗೊತ್ತಾಯಿತು. ರಿಪೋರ್ಟ್ ತರಿಸಿ ಯಾರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಕ್ರಮ ತಗೋತೀನಿ.
ಸರ್, ನಿನ್ನೆ ಬಂದಂತ ಬಿಜೆಪಿ ಡೆಲಿಗೇಷನ್ ನಲ್ಲಿ ಒಬ್ರು ಅಪರಾಜಿತಾ ಅನ್ನೋ ಸಾರಂಗಿ ಅನ್ನೋ ಎಂಪಿ ಈ ಘಟನೆ ಬಗ್ಗೆ ಗಾಂಧಿ ಫ್ಯಾಮಿಲಿ ಯಾಕೆ ಸುಮ್ಮನೆ ಇದೆ, ಏನು ಮಾತಾಡ್ತಾ ಇಲ್ಲ ಅನ್ನುವಂತ ಒಂದು ಪ್ರಶ್ನೆ.
ಏನು ಮಾತಾಡಿಲ್ಲ. BJP ಅವರು ಇದಾರಲ್ಲ, ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಗೊತ್ತಾದ ತಕ್ಷಣನೇ ನಮ್ಗೆ ಏರ್ಪೋರ್ಟ್ನಲ್ಲಿ ಗೊತ್ತಾದ ತಕ್ಷಣನೇ ಅವತ್ತು ಅಸೆಂಬ್ಲಿ ಪ್ರಾರಂಭ ಆಗಬೇಕಾಗಿತ್ತು. ಬಂದ ತಕ್ಷಣ ನಾನು ನಮ್ಮ ಹೋಮ್ ಮಿನಿಸ್ಟರ್ನ ಅಲ್ಲಿ ಹೋಗಪ್ಪ, ವಿಸಿಟ್ ಮಾಡಿ, ಅವ್ರ ಮನೆಗೂ ವಿಸಿಟ್ ಮಾಡಬೇಕು, ಆಸ್ಪತ್ರೆಗೆ ವಿಸಿಟ್ ಮಾಡಬೇಕು, ವಿಕ್ಟಿಮ್ ಭೇಟಿ ಮಾಡಬೇಕು, ಅವ್ರಿಗೆ ಸಾಂತ್ವನ ಎಲ್ಲ ಹೇಳ್ಬಿಟ್ಟು ಬರಬೇಕು, ಮತ್ತು ಸರ್ಕಾರ ಏನೆಲ್ಲ ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅಂತೆಲ್ಲ ಹೇಳಿದ್ದೀವಿ. ಎಲ್ಲಿ ಸರ್ಕಾರ ಫೇಲ್ ಆಗಿದೆ? I want to know where the government is failed. ನೀವು ಹೇಳಿಯಪ್ಪ.
ಸರಿ ಸರ್.
ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಒಂದು ಟೀಮ್ ಕಳಿಸಿದ್ದಾರೆ.
ನ್ಯಾಷನಲ್ ಇಶ್ಯೂ
ಈಗ ಉತ್ತರ ಪ್ರದೇಶದಲ್ಲಿ ಒಬ್ಬ MLA ಒಬ್ಬ 9 ಇಯರ್ಸ್ ಓಲ್ಡ್ ಗರ್ಲ್ನ, ಮೈನರ್ ಗರ್ಲ್ನ ರೇಪ್ ಮಾಡಿಬಿಟ್ಟಿದ್ರಲ್ಲ, ಅದಕ್ಕೆ ಏನು ಹೇಳ್ತಾರೆ ನಡ್ಡಾ ಅವರು? BJP ಅವರು ಏನು ಹೇಳ್ತಾರೆ ಇಲ್ಲಿ? ಹೇಳಿಯಪ್ಪ, ನೀವೇ ಹೇಳಿ, ಏನು ಹೇಳ್ತಾರೆ? 25 ವರ್ಷ ಜೈಲಾಗಿದೆ ಅವನಿಗೆ. ಅವರು ನಮ್ಮ ಬಗ್ಗೆ ಮಾತಾಡಲಿಕ್ಕೆ what moral right they have? ಒಬ್ಬ sitting MLA has raped 9 years old girl. He was imprisoned for a period of 25 years. Day before yesterday, the judgment was delivered. ಅಂತ MLA ಇಟ್ಕೊಂಡಿರೋರು ಈ ಪಕ್ಷ, ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳ ಮೇಲೆ ದೌರ್ಜನ್ಯಗಳು ನಡೆಸಿರ್ತಕ್ಕಂಥ ಪಕ್ಷ. ಈಗ ನಾನು ಹೇಳಿದೆ, ನ್ಯಾಷನಲ್ ಕ್ರೈಮ್ ಬ್ಯೂರೋ ಇದೆಯಲ್ಲ ರಿಪೋರ್ಟ್, ಅದನ್ನ ನೋಡಲಿ ಯಾರ ಕಾಲದಲ್ಲಿ ಎಷ್ಟೆಷ್ಟಾಗಿದ್ದಾವೆ ಅಂತ. ಸುಮ್ಮನೆ BJP ಅವರು ರಾಜಕೀಯಕ್ಕೆ ಮಾಡಿದ್ರೆ ನಾವು ನೋಡಿ, ಯಾರ ಮೇಲೆ ದೌರ್ಜನ್ಯ ಆದರೂ ಕೂಡ ಮಹಿಳೆಯರು ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತೀವಿ. ಈಗ ಈ ಕೇಸ್ನಲ್ಲೂ ಕೂಡ ಈ ಕೇಸ್ನಲ್ಲೂ ಕೂಡ ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ, ಕಾನೂನು ಕ್ರಮ ತಗೊಳ್ತೀವಿ, ಏನೇನು ತಗೋಬೇಕು ಅವೆಲ್ಲ ತಗೊಳ್ತೀವಿ, ಅವ್ರಿಗೆ ಶಿಕ್ಷೆ ಕೊಡಿಸ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ.
ಈಗ ಲೋಕಸಭಾ ಚುನಾವಣೆಗೆ ಆಲ್ರೆಡಿ ತಯಾರಿ ಮಾಡಿ.
ಇದು ಅಮಾನವೀಯವಾದಂಥ ಘಟನೆ, ಇನ್ಹ್ಯೂಮನ್ ಇನ್ಸಿಡೆಂಟ್. ನಾಗರಿಕ ಸಮಾಜದಲ್ಲಿ ಇಂಥವೆಲ್ಲ ನಡೀಬಾರದು. ನಾವು ಅವ್ರಿಗೆ ಅದಕ್ಕೋಸ್ಕರ ಈಗ ಇಂತಹ ನಾಗರಿಕ ಸಮಾಜದಲ್ಲಿ ಇಂಥ ಘಟನೆಗಳು ನಡೆದರೆ ಈ ಕಾಲದಲ್ಲೂ ಕೂಡ ಬೆತ್ತಲೆ ಮಾಡೋದು, ಕಟ್ಟಾಕ್ಬಿಟ್ಟು ಒಡೆಯೋದು, ಈ ಥರದವೆಲ್ಲ ನಡೆದರೆ ನಾನು ಇದನ್ನ ತೀವ್ರವಾಗಿ ಖಂಡಿಸ್ತೀನಿ. ಮತ್ತೆ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತೀವಿ.
ಸರಿ ಸರ್, ಈಗ MP ticket sir, ಈಗ ಲೋಕಸಭಾ ಚುನಾವಣೆಗೆ ತಯಾರಿ ಮಾಡ್ಕೊಳ್ತಾ ಇದ್ದೀರಿ, ಆಲ್ರೆಡಿ ಆಹ್ವಾನ ಮಾಡಿದ್ದೀರಿ, ಅರ್ಜಿನೂ ಬಂದಿದಾವೆ ಸಾಕಷ್ಟು. ಧಾರವಾಡ ಲೋಕಸಭೆಯಿಂದ ಈ ಬಾರಿ ಏನು ಶೆಟ್ಟರ್ಗೆ ಏನಾದ್ರು ಅವಕಾಶ ಇದೆಯಾ ಸರ್?
ಅವರು ಶೆಟ್ಟರು ಅಭಿಪ್ರಾಯ ಕೇಳ್ತಾ ಇದ್ದೀವಿ. ಶೆಟ್ಟರು ಕೂಡ ಒಬ್ರು ಆಸ್ಪಿರೆಂಟ್ ಅಂತ ಅನ್ಕೊಂಡಿದ್ದೀನಿ ನಾನು, ಇಲ್ಲುವಂತೆ ಅವರು
ಇಲ್ಲ ಇಲ್ಲ, ಅದು ಇಲ್ಲ ಇಲ್ಲ, ನಾ ಆಸ್ಪರೆಂಟ್ ಇಲ್ಲ, ನಾ ಆಸ್ಪರೆಂಟ್ ಇಲ್ಲ,
ಅಲ್ಲ, ನೀವೇನಾದ್ರು
ಆಸ್ಪರೆಂಟ್ ಇಲ್ಲ,
ಈಗ ಆಸ್ಪಿರೆಂಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ನಾ ಆಸ್ಪರೆಂಟ್ ಇಲ್ಲ ಇಲ್ಲ, ಅದನ್ನ ನೀವೇ ಕ್ರಿಯೇಟ್ ಮಾಡಿರಿ.
ನೀವು ಈಗ ಕೇಳಪ್ಪ, ಇಲ್ಲಿ ನಮ್ಮ MLAಗಳು ಕ್ಯಾಂಡಿಡೇಟ್ ಆಗಿದ್ದವರು ಮತ್ತು ನಮ್ಮ ವರ್ಕರ್ಸು ಯಾರನ್ನ ಹೇಳ್ತಾರೆ ಅವ್ರಿಗೆ ಟಿಕೆಟ್ ಕೊಡ್ತೀವಿ.
ಅಲ್ಲ, ನೀವೇನಾದ್ರು ಒತ್ತಾಯ ಮಾಡಿ ಗೆಲ್ಲಿಸ್ತೀರಾ?
ಎಸ್.
ಶೆಟ್ಟರ್ನ ಬಿಜೆಪಿ, ಕೆಲವರು ಬಿಜೆಪಿ ಅವರು ವಾಪಸ್ ಕರೆದ್ರು.
ನಾವು ಅದಕ್ಕೆ ಅಬ್ಸರ್ವರ್ಸ್ ಹಾಕಿದ್ವಿ. ಪ್ರತಿ ಜಿಲ್ಲೆಗಳಿಗೂ ಕೂಡ ಒಬ್ಬೊಬ್ಬ ಮಿನಿಸ್ಟರ್ಗಳನ್ನ ಅಬ್ಸರ್ವರ್ ಹಾಕಿದ್ದೀವಿ. ಅವರು ಒಪಿನಿಯನ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಒಪಿನಿಯನ್ ಕಲೆಕ್ಟ್ ಮಾಡಿ ಪ್ಯಾನೆಲ್ ಕೊಡಿ ಅಂತ ಹೇಳಿದ್ದೀವಿ. 3 ಹೆಸರು ಪ್ಯಾನೆಲ್ ಕೊಡಿ ಅಂತ. ಸೊ ಅವರಲ್ಲಿ ಯಾರು ಮುಖ್ಯ ಆಗ್ತಾರೆ, ಯಾರು ಸೂಕ್ತ ಆಗ್ತಾರೆ ಅಂತ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೀವಿ.
ಅಲ್ಪಸಂಖ್ಯಾತರು 3 ಟಿಕೆಟ್ ಬೇಕು ನಮಗಂತ.
ನಾವು ಹಿಂದೆನೂ ಕೂಡ 2 ಕೊಟ್ಟಿದ್ದೀವಿ, ಈಗಲೂ ಅಲ್ಪಸಂಖ್ಯಾತರಿಗೆ ಪ್ರೊವೈಡ್ ಮಾಡ್ತೀವಿ. BJP ಏನು ಮಾಡ್ತಾರೆ? ಅವ್ರು ಓಟೇ ಬೇಡ ಅಂತಾರೆ ಅಲ್ವಾ? ಅವರು are they not the Indians of citizens of this country? Are they not citizens of this country? ಹೇಳಪ್ಪ, ಇದಕ್ಕೆ ಉತ್ತರ ಹೇಳ್ತಾರೆ ಅವರು. ಯತ್ನಾಳ್ ಹೇಳ್ತಾರೆ, ಗಡ್ಡ ಬಿಟ್ಟಿರೋರು, ಬುರ್ಕಾ ಹಾಕಿರೋರು ಬರಬೇಡಿ, ನಾನು ಭೇಟಿ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಅವರು ಬಹುತ್ವದ ಪಾರ್ಟಿನ ಅದು. ನಮ್ಮ ದೇಶ ಬಹುತ್ವ ಸಂಸ್ಕೃತಿ ಇರ್ತಕ್ಕಂಥ ದೇಶ. ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಇಂಡಿಯನ್ಸ್. ಈ ದೇಶದಲ್ಲಿ ಎಲ್ಲ ಇರ್ತಕ್ಕಂಥವ್ರು ನಾಗರಿಕರು. ಎಲ್ಲರೂ ರಕ್ಷಣೆ ಮಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. That is what constitution is saying. ಇವತ್ತು
ಬಿಸ್ನೆಸ್ ಅಲಿಗೇಷನ್ ಸರ್, ನಿಮ್ಮ ಮೇಲೆ ಮುಸ್ಲಿಂ ಸಮಾವೇಶದ್ದು ಅವ್ರ ಜೊತೆಗೆ ಪಾರ್ಟ್ನರ್ ಇದ್ದಾರೆ.
ಆಯ್ತಪ್ಪ, ನರೇಂದ್ರ ಮೋದಿ ಅವ್ರ ಜೊತೆಲೇ ಇದ್ರು ಅವರು. ಅದಕ್ಕೇನು ಹೇಳ್ತಾರೆ, ಗಡ್ಕರಿ ಅವ್ರ ಜೊತೆಲೇ ಇದ್ರು. ಅವ್ರ ಜೊತೆ ಪಾರ್ಟ್ನರ್ ಇವರು ಬಿಸ್ನೆಸ್ ಮಾಡ್ತಿದ್ರಂತೆ. ಯಾಕೆ ಗೊತ್ತಾ, ಇದು ಅವರು ನನ್ನ ಮೇಲೆ ಅಲ್ಲಿ.